ಮೆಹಂದಿ ಕಾರ್ಯಕ್ರಮಗಳಲ್ಲಿ ಕುಡಿತ, ಕುಣಿತ, ಮೋಜಿಗೆ ಆದ್ಯತೆ ನೀಡುವ ಇಂದಿನ ಯುವ ಜನಾಂಗದ ಮದುವೆ ಸಂಭ್ರಮದ ನಡುವೆ ಇಲ್ಲೊಂದು ಕಡೆ ನಡೆದಂತಹ ಮೆಹಂದಿ ಸಂಪೂರ್ಣ ಭಿನ್ನವಾಗಿತ್ತು. ಅರೆ, ಈ ರೀತಿಯಲ್ಲೂ ಕೂಡ ಸಂಭ್ರಮ ಪಡಬಹುದೇ ಎಂದು ಎಲ್ಲರೂ ಕೂಡ ಹುಬ್ಬೇರಿಸಿದ್ರು. ಅರೆ, ಅಂಥದ್ದೇನಪ್ಪ ಅಂತೀರಾ? ಈ ಮೆಹಂದಿಯಲ್ಲಿ ನಡೆದಿರುವಂಥದ್ದು ಈ ಸ್ಟೋರಿ ನೋಡಿ.
ಹೇಗೆ ಕುಣಿತಾ ಇರುವವರನ್ನ ನೋಡಿದ್ರೆ ನಿಮ್ಗೆ ಇಲ್ಲೇನೋ ವಿಶೇಷ ಭಜನಾ ಕಾರ್ಯಕ್ರಮ ನಡೀತಾ ಇದೆ ಅಂತ ಅನ್ನಿಸಬಹುದು. ಇದು ಯಾವುದೋ ದೇವಸ್ಥಾನದ ನೃತ್ಯ ಭಜನಾ ಕಾರ್ಯಕ್ರಮ ಅನ್ನಿಸಬಹುದು ಅಲ್ವೇ? ಆದ್ರೆ ನಿಮ್ಮ ಊಹೆ ಸಂಪೂರ್ಣ ತಪ್ಪು. ಇದು ಮೆಹಂದಿ ಕಾರ್ಯಕ್ರಮದ ಒಂದು ಸಂಭ್ರಮದ ಕ್ಷಣ. ಅರೆ, ಮೆಹಂದಿ ಕಾರ್ಯಕ್ರಮದಲ್ಲಿ ಇದೇನು ಹರೇ ಕೃಷ್ಣ ಹರೇ ರಾಮ ಇಸ್ಕಾನ್ ಮಂದಿರದ ಭಕ್ತರು ಬಂದು ಹಾಡ್ತಾ ಇದ್ದಾರೆ ಅಂತ ಅನ್ನಿಸ್ತಾ ಇದ್ಯಾ? ಹೌದು, ಮಂಗಳೂರಿನ ಪಿವಿಎಸ್ ಗ್ರೂಪ್ನ ಮ್ಯಾನೇಜರ್ ಸಂದೇಶ್ ಪೂಜಾರಿ ಅವರ ಮೆಹಂದಿ ಕಾರ್ಯಕ್ರಮದಲ್ಲಿ ಇಸ್ಕಾನ್ ಮಂಗಳೂರು ಇವರ ವತಿಯಿಂದ ಸತ್ಸಂಗ ಕಾರ್ಯಕ್ರಮ ವಿಶೇಷವಾಗಿ ನಡೆಯಿತು. ಎಲ್ಲಿ ನೋಡಿದ್ರೂ ಹಾಡು, ಕುಣಿತ, ಮೋಜು ಮಸ್ತಿಗೆ ಎಂದು ಮದುವೆ ಸಮಾರಂಭವನ್ನ ಆಚರಿಸ್ತಾ ಲಕ್ಷಗಟ್ಟಲೆ ಹಣವನ್ನ ಕುಡಿತಕ್ಕೆ ದುಂದುವೆಚ್ಚ ಮಾಡುವವರ ನಡುವೆ ಈ ಮೆಹಂದಿ ಕಾರ್ಯಕ್ರಮ ವಿಭಿನ್ನವಾಗಿ ನಡೆದಿದೆ. ಪೊಳಲಿ ರಾಜರಾಜೇಶ್ವರಿ ದೇವಸ್ಥಾನದ ಸಮೀಪದ ಪುಂಚಮೆ ಕೇಸರಿ ನಂದನ ಮನೆಯ ವಿಶ್ವನಾಥ ಪೂಜಾರಿ ಪುತ್ರ ಸಂದೇಶ್ ಪೂಜಾರಿ ಡಿಸೆಂಬರ್ 29ರಂದು ತಮ್ಮ ಮನೆಯಲ್ಲಿ ಮೆಹಂದಿ ನಡೆದ ದಿನ ಈ ಹರಿನಾಮ ಸಂಕೀರ್ತನೆಯನ್ನ ನಡೆಸಿದ್ರು. ಹಾಡಿಗೆ ಬಂದವರೆಲ್ಲರೂ ಕುಣಿದು ಸಂಭ್ರಮಿಸಿದ್ರು. ಡಿಜೆ ಹಾಡು ನೃತ್ಯಗಳನ್ನ ದೂರವಿಟ್ಟ ಸಂದೇಶ್ ಪೂಜಾರಿ ಒಂದು ಹೊಸ ಸಂಪ್ರದಾಯಕ್ಕೆ ಮುನ್ನುಡಿಯನ್ನ ಬರೆದಿದ್ದಾರೆ. ಸಂದೇಶ್ ಪೂಜಾರಿ ಅವರ ಮಾದರಿ ನಡೆ ಎಲ್ಲರಿಗೂ ಮೆಚ್ಚುಗೆಯನ್ನ ನೀಡಿದೆ. ಇನ್ನು ಒಂದು ವಿಶೇಷ ಅಂದ್ರೆ ಮದುಮಗ ಸಂದೇಶ್ ಅವರು ಈ ಹರಿನಾಮ ಸಂಕೀರ್ತನೆಯಲ್ಲಿ ಪಾಲ್ಗೊಂಡಿದ್ದು. Bureau report, Namma Kudla 24x7, Mangaluru.